ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಹುರುಳಿಕಾಳು ಮೊಳಕೆ ಬಂದಿರೋದು ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿರೋದು, ಅಲ್ಲ ಪೇಸ್ಟ್ ಇದು, ಜೀರಿಗೆ ಒಂದು ಸ್ಪೂನು, ಗರಂ ಮಸಾಲ, ಸಾಸಿವೆ, ಬೆಲ್ಲ, ಎಣ್ಣೆ ಒಗ್ಗರಣೆಗೆ, ಮೆಣಸಿನ್ಕಾಯಿ ಪೇಸ್ಟು, ಉಪ್ಪು, ಅರಿಶಿನ, ಸಾಂಬಾರು ಪೌಡ್ರು, ಈರುಳ್ಳಿ ಒಂದು ದಪ್ಪದ್ದು, ಕೊಬ್ಬರಿ ಸಣ್ಣದಾಗಿ ಪೌಡ್ರ್ ಮಾಡ್ಕೊಂಡಿರೋದು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಹುರುಳಿಕಾಳು ಕುದ್ ಎರಡು ವಿಷಲಲ್ಲಿ ಕುದಿಸ್ಕೊಂಡು ಇಷ್ಟು ಮೆತ್ತಗೆ ಮಾಡ್ಕೊಂಡಿರೋದು ಇದು. ಹಿಂಗೆ ಪಾತ್ರೆ ಇಟ್ಟಿದ್ದೀನಿ ಒಗ್ಗರಣೆಗೆ. ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ ಇದಕ್ಕೆ. ಸ್ವಲ್ಪ ಎಣ್ಣೆ ಕಾಯಲಿ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ಕೊತಾ ಇದ್ದೀನಿ, ಜೀರಿಗೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಹಾಕ್ಕೊತೀನಿ ಸಣ್ಣದಾಗಿ ಹೆಚ್ಚಿರೋದು. ಸ್ವಲ್ಪ ಇದು ರೋಸ್ಟ್ ಆಗಲಿ ಇದು ಇದ್ರ ಜೊತೆಯಲ್ಲಿ, ಎಣ್ಣೆ ಜೊತೆಯಲ್ಲಿ. ಇಷ್ಟು ಕೆಂಪಗಾದರೆ ಸಾಕು. ಇದಕ್ಕೆ ಅಲ್ಲ ಪೇಸ್ಟ್ ಹಾಕ್ಕೊತೀನಿ ಇದ್ರ ಜೊತೆಗೆ. ಇದನ್ನು ಸ್ವಲ್ಪ ಹಿಂಗೆ ರೋಸ್ಟ್ ಮಾಡ್ಕೊಳ್ಳೋಣ ಎಣ್ಣೆ ಒಳಗೆ, ಅದು ಹಸಿ ವಾಸನೆ ಎಲ್ಲ ಹೋಗುತ್ತೆ. ಈಗ ಈರುಳ್ಳಿ ಹಾಕ್ಕೊತೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ ಇದು ಸ್ವಲ್ಪ ಚೆನ್ನಾಗಿ ಬ್ರೌನ್ ಬ್ರೌನ್ ಕಲರ್ ಬಂದ ಕೂಡಲೇ ತೆಗೆದುಬಿಡೋಣ. ಆವಾಗ ಸ್ವಲ್ಪ ಕೆಂಪಾಗಲಿ, ಉಳ್ಕೆದೆಲ್ಲ ಸಾಮಾನು ಇದಕ್ಕೆ ಹಾಕೋಣ. ಆವಾಗ ಇಷ್ಟು ಕೆಂಪಾದರೆ ಸಾಕಿದು. ಇದಕ್ಕೆ ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊತೀನಿ ಈಗ. ಮೆಣಸಿನ್ಕಾಯಿ ಪೇಸ್ಟು ಮತ್ತು ಉಪ್ಪು ಉಪ್ಪು ಹಾಕ್ಕೊತೀನಿ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಸಾಂಬಾರು ಪೌಡ್ರು, ಗರಂ ಮಸಾಲ, ಸ್ವಲ್ಪ ಬೆಲ್ಲ ಒಂದು ಅರ್ಧ ಸ್ಪೂನಷ್ಟು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ ಇದನ್ನು. ಈಗ ಸ್ವಲ್ಪ ಬೇಕಿದ್ರೆ ನೀರು ಹಾಕ್ಕೋಬೋದು ನೀವು, ಒಂದು ನಾಲ್ಕು ಕಾಳು. ಇದು ಉಪ್ಪು ಬೆಲ್ಲ ಎಲ್ಲ ಕರಗಬೇಕಲ್ಲ ಚೆನ್ನಾಗಿ, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಈಗ ಈ ಕುಚ್ಚಿರುವಂಥ ಹುರುಳಿಕಾಳು ಇದೆಯಲ್ಲ, ಅದನ್ನು ಇದಕ್ಕೆ ಹಾಕ್ಕೊತೀನಿ ನಾನೀಗ.
ಸ್ವಲ್ಪ ಕಾಳು ಅಂತಂದಾಗ ಸ್ವಲ್ಪ ಉದುರಾಗಿ ಬರಬೇಕು, ಹಂಗಾದರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೂ. ಸ್ವಲ್ಪ ಗ್ರೇವಿ ಜಾಸ್ತಿ ಆಗ್ಬಿಟ್ರಿಗಿನ್ನ ಅದು ಸಾಗು ಟೈಪ್ ಆಗಿಬಿಡುತ್ತೆ, ಅದಕ್ಕೇನೆ ಸ್ವಲ್ಪ ಉದುರಾಗೇ ಇರಲಿ ಇದು. ಈ ಥರ ಚೆನ್ನಾಗಿ ಎಲ್ಲ ಖಾರ ಉಪ್ಪೆಲ್ಲ ಇದಕ್ಕೆ ಹತ್ಕೋಬೇಕು ಹುರುಳಿಕಾಳಿಗೆ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿರಿ. ಒಂದೆರಡು ನಿಮಿಷ ಈ ರ ನೀರು ಹಾಕಿದ್ದೀನಲ್ಲ, ನೀರೆಲ್ಲ ಹೋಗೋ ಥರ ಹೋಗೋವರೆಗೂ ಚೆನ್ನಾಗಿ ಈ ಥರ ಕೈ ಆಡಿಸ್ರಿ, ತಳ ಹಿಡಿಯಲ್ಲ ಅವಾಗ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಅದನ್ನ. ಚೆನ್ನಾಗಿ ಮಿಕ್ಸ್ ಮಾಡಿಸ್ಕೊಂಡಷ್ಟು ಉದುರು ಉದುರಾಗಿ ಬರ್ತವೆ ಚೆನ್ನಾಗಿ ಪಲ್ಯನೂ. ಅವಾಗ ಗ್ರೇವಿ ಎಲ್ಲ ಏನೂ ಇರೋದಿಲ್ಲ ಅವಾಗ. ಎರಡು ನಿಮಿಷ ಕಲಸಿದ್ದೀನಿ, ನೀರಿನ ಅಂಶ ಎಲ್ಲ ಹೋಗಿದೆ. ಇದಕ್ಕೀಗ ಹಸಿ ಕೊಬ್ಬರಿ ಹಾಕ್ಕೊತೀನಿ, ಇದನ್ನು ಪೌಡ್ರ್ ಮಾಡಿರೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಹಸಿ ಕೊಬ್ಬರಿ ಎಲ್ಲ ಕಲಿಬೇಕಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಈಗ ಇದಕ್ಕೆ ಕೆಲವರು ಹುಚ್ಚೆಳ್ಳು ಪುಡಿನೂ ಹಾಕ್ಕೊತಾರೆ, ಕೆಲವರು ಕಾಳಿನ ಪಲ್ಯಗಳಿಗೆ. ನಾನು ಹಾಕಿಲ್ಲ, ನೀವು ಬೇಕಿದ್ರೆ ಹಾಕ್ಕೋಬೋದು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ಕೊತ್ತಂಬರಿ ಸೊಪ್ಪು ಹಾಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಡೋಣ ಈ ಥರ. ಇಷ್ಟಾದರೆ ಸಾಕು, ನಾನು ಗ್ಯಾಸ್ ಬಂದ್ ಮಾಡ್ಕೊತೀನಿ ಈಗ. ಪಲ್ಯ ರೆಡಿ ಇದೆ. ಜೋಳದ ರೊಟ್ಟಿ ಜೊತೆಗೆ, ಸಜ್ಜೆ ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.